ಫ್ರೆಂಡ್ಸ್, ಗೋವಾ ಬಂದಿದ್ದೀನಿ. ಸಮುದ್ರ ನೋಡ್ತಾ ಇದ್ದೀನಿ, ಬಹಳ ಖುಷಿ ಆಗ್ತಿದೆ, ಎಂಜಾಯ್ ಮಾಡ್ತಾ ಇದ್ದೀನಿ ಫ್ರೆಂಡ್.
ಹಲೋ ಫ್ರೆಂಡ್ಸ್, ನಾನು ಇವತ್ತು ನಿಮ್ಮ ಜೊತೆ ಒಂದು ವಿಶೇಷ ಅನುಭವ ಹಂಚಿಕೊಳ್ಳಲು ಬಂದಿದ್ದೇನೆ. ಹಲವಾರು ಬಾರಿ ನಾನು ನಿಮ್ಮನ್ನು ಕೇಳಿದ್ದೆ, ಗೋವಾದಲ್ಲಿ ನನ್ನ ಜೊತೆ ಬನ್ನಿ, ಎಲ್ಲರೂ ಸೇರಿ ಎಂಜಾಯ್ ಮಾಡೋಣ ಎಂದು, ಆದರೆ ಯಾರೂ ಬರಲಿಲ್ಲ, ಬರಬಹುದಿತ್ತು ಅಲ್ಲವೇ?
ಕರ್ನಾಟಕದ ಸುಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ರುದ್ರೇಶ್ವರ ಭಟ್. ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್, ಸಾಲಬಾಧೆ, ಧನವಶ, ಹಣವಶ, ನಿಮ್ಮ ಯಾವುದೇ ಗುಪ್ತ ಸಮಸ್ಯೆಗಳಿರಲಿ ಕೆಲವೇ ಸಮಯದಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಇಂದೇ ಸಂಪರ್ಕಿಸಿ Pandit Shri Rudreshwara Bhat, seven six seven six double one two five six zero, ಏಳು ಆರು ಏಳು ಆರು ಒಂದು ಒಂದು ಎರಡು ಐದು ಆರು ಸೊನ್ನೆ.
ನನ್ನ ಜೊತೆ ಇದ್ದರೆ ಇನ್ನಷ್ಟು ಖುಷಿಯಾಗಿ ಟೈಮ್ ಸ್ಪೆಂಡ್ ಮಾಡಬಹುದಿತ್ತಲ್ಲ. ಸಮುದ್ರ ತೀರದಲ್ಲಿ ನಗುತ್ತಾ, ಗಾಳಿಯಲ್ಲಿ ಆಟವಾಡುತ್ತಾ, ಬೀಚ್ನಲ್ಲಿ ಕುಳಿತು ಕಥೆಗಳನ್ನು ಹೇಳುತ್ತಾ, ಎಷ್ಟು ಸಿಹಿಯಾದ ಕ್ಷಣಗಳು ಆಗುತ್ತಿತ್ತು. ಆದ್ರೆ ನೋ ಪ್ರಾಬ್ಲಮ್, ನಾನು ಒಬ್ಬಳೇ ಬಂದರೂ ನನ್ನ ಮನಸ್ಸಿನಲ್ಲಿ ನೀವು ಎಲ್ಲರೂ ಇದ್ದೀರಾ. ಬೀಚ್ನ ಅಲೆಗಳು ನನ್ನ ಜೊತೆ ಮಾತಾಡಿದವು, ಸೂರ್ಯನ ಮಸುಕಾದ ಹೊಳಪು ನನ್ನ ಜೊತೆ ನಡೆದುಕೊಂಡಿತು, ಗಾಳಿ ನನ್ನನ್ನು ಮುದ್ದಾಡಿತು. ಅಲ್ಲಿ ನಿಂತೆ, ಕಣ್ಣು ಮುಚ್ಚಿ, ಮನಸ್ಸಿನಲ್ಲಿ ನೀವು ಎಲ್ಲರೂ ನನ್ನ ಜೊತೆ ಇದ್ದೀರಿ ಅಂತ ಕಲ್ಪಿಸಿಕೊಂಡೆ. ಆ ಕ್ಷಣದಲ್ಲಿ ನನಗೆ ಲೈಫೇ ಸಂಪೂರ್ಣ ಫೆಸ್ಟಿವಲ್ ಅನ್ನಿಸಿತು. ಹೌದು ಫ್ರೆಂಡ್ಸ್, ಕೆಲವೊಮ್ಮೆ ನಾವು ಯಾರೂ ನಮ್ಮ ಜೊತೆ ಇಲ್ಲ ಅನ್ನಿಸಬಹುದು. ಆದರೆ ನಿಜವಾಗಿ ಖುಷಿ ನಮ್ಮ ಮನಸ್ಸಿನಲ್ಲೇ ಇರುತ್ತದೆ. ನನ್ನ ಈ ಪ್ರಯಾಣದಲ್ಲಿ ನಾನು ಅದನ್ನೇ ಕಲಿತೆ. ಇದೀಗ ನಿಮ್ಮಿಗಾಗಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ಶೂಟ್ ಮಾಡಿದ್ದೇನೆ. ಒಮ್ಮೆ ನೋಡಿ, ನಿಮ್ಮಿಗೂ ಖಂಡಿತಾ ನನ್ನ ಜೊತೆಗೇ ಬಂದಿದ್ದೀರಾ ಅನ್ನಿಸುವ ಅನುಭವವಾಗುತ್ತದೆ. ಆಗೋಣ ಫ್ರೆಂಡ್ಸ್, ಈ ಎಂಜಾಯ್ಮೆಂಟನ್ನು ಟುಗೆದರ್ ಶೇರ್ ಮಾಡೋಣ. ಕೆಂಪು ಹೃದಯ.